ಶಿಕ್ಷಕರೆಂದರೆ ಪಾಠ ಬೋಧಿಸುವವರು ಮಾತ್ರವಲ್ಲ, ಸನ್ಮಾರ್ಗದಲ್ಲಿ ನಡೆಯಲು ದಾರಿ ತೋರಿಸುವ ಮಾರ್ಗದರ್ಶಕರು ಕೂಡ ಹೌದು. ಪಠ್ಯದ ಜೊತೆ ಜೊತೆಗೆ ಜೀವನದ ಮೌಲ್ಯಗಳನ್ನು ತುಂಬುವ ಗುರುಗಳು ವಿದ್ಯಾರ್ಥಿಗಳ ಮೇಲೆ ಪ್ರಭಾವ ಬೀರ್ತಾರೆ. ಆದ್ದರಿಂದಲೇ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಸಾಕ್ಷಾತ್ ಮಹೇಶ್ವರ ಎಂದು ಹೇಳ್ತಾರೆ. ನಮ್ಮ ಸಮಾಜದಲ್ಲಿ ಶಿಕ್ಷಕರಿಗೆ ಮಹತ್ವದ ಸ್ಥಾನವನ್ನು ಕಲ್ಪಿಸಲಾಗಿದೆ. ಅದೇ ರೀತಿಯಾಗಿ ತಮ್ಮ ಶಾಲೆಯಲ್ಲಿ ಓದಿ ಸಮಾಜ ಸೇವೆಗಾಗಿ ತಮ್ಮ ಜೀವನವನ್ನು ಮೀಸಲಿಟ್ಟಿದ್ದ ಹಳೆಯ ವಿದ್ಯಾರ್ಥಿಯನ್ನ ಶಾಲೆಯ ಸಿಬ್ಬಂದಿ ಸನ್ಮಾನಿಸಿದ ಅಪರೂಪದ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಬೇರೂರಿನ ಎಎಂಆರ್ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ನಡೆದಿದೆ. ಸುಮಾರು 5 ದಶಕಗಳ ಹಿಂದೆ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಬೀರೂರಿನ ಎಎಂಆರ್ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಂತಹ ಸರಸ್ವತಿ ಚಂದ್ರಶೇಖರ್ ಎನ್ನುವವರು ನಂತರದ ದಿನಗಳಲ್ಲಿ ಮೈಸೂರು ಜಿಲ್ಲೆಯ ನಂಜನಗೂಡಿನಲ್ಲಿ ನೆಲೆಸಿ ಹಲವು ರೀತಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನಮನ ಗೆದ್ದಿದ್ದರು. ಇವರ ಈ ಸಮಾಜ ಸೇವೆಯನ್ನ ಗುರುತಿಸಿ ಇವರಿಗೆ ಡಾಕ್ಟರೇಟ್ ಪದವಿಯನ್ನ ಕೂಡ ನೀಡಲಾಗಿತ್ತು. ಇವರಿಗೆ ಪ್ರಶಸ್ತಿ ಬಂದಿದ್ದು ಹಳೆಯ ಶಾಲೆಯ ಗುರುಗಳಿಗೆ ಹೆಮ್ಮೆಯ ವಿಷಯವಾಗಿತ್ತು. ಈ ಕಾರಣಕ್ಕೆ ಶ್ರೀಮತಿ ಸರಸ್ವತಿ ಚಂದ್ರಶೇಖರ್ ರವರನ್ನು ತಮ್ಮ ಶಾಲೆಗೆ ಕರೆಸಿ ಸನ್ಮಾನಿಸಿ ಇಂದಿನ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಮಾದರಿ ಆಗುವಂತೆ ಸನ್ಮಾನಿಸಿ ಗೌರವ ಸಮರ್ಪಣೆ ಮಾಡಲಾಯಿತು. ಒಟ್ನಲ್ಲಿ ಬಹು ಅಪರೂಪದ ಈ ಮಧುರ ಕ್ಷಣಗಳನ್ನು ಬೀರೂರಿನ ಎಎಂಆರ್ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು ಕಣ್ತುಂಬಿಕೊಂಡರು.
ಹುಟ್ಟಿ ಆಡಿ ಬೆಳೆದಂತಹ ಊರು. ಅದಕ್ಕಿಂತ ಹೆಚ್ಚಾಗಿ ಫಸ್ಟು ಶಾಲಾ ಮುಖ್ಯೋಪಾಧ್ಯಾಯರಿಗೆ ಹಾಗೂ ಸಹ ಶಿಕ್ಷಕಿಯರು ಮತ್ತು ಶಿಕ್ಷಕರಿಗೆ, ನಮ್ಮ ಮಿತ್ರರೇ ಅಂತ ಹೇಳ್ಬೋದು, ಅಥವಾ ನನ್ನ ಕಣ್ಣು ಮುಂದೆ ಬೆಳೆದಂತಹ ಹುಡುಗ ಇವತ್ತು ಪತ್ರಿಕೆನಲ್ಲಿದ್ದಾರೆ. ಅವರೆಲ್ರಿಗೂ ಕೂಡ ನಾನು ನನ್ನ ಕೃತಜ್ಞತೆಗಳನ್ನು ಮೊದಲು ಹೇಳ್ತೀನಿ. ಹಾಗೆ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ನನ್ನ ತುಂಬು ಹೃದಯದ ಆಶೀರ್ವಾದಗಳು ಅಂತ ಹೇಳ್ಬೋದು. ಈ ಶಾಲೆ ನನಗೆ ಏನೆಲ್ಲ ಕಲಿಸಿದೆ ಅಂತಂದರೆ, ಅದನ್ನು ನಾನು ಇವತ್ತು ಇಲ್ಲಿ ಬಂದರೆ ನಾನು ಕೂಡ ನಿಮಗೆ ಸ್ಕರ್ಟ್ ಹಾಕ್ಕೊಂಡು ನಾನು ಕೂರ್ತಾ ಇದ್ದಿದ್ದು, ನಾನು ಓಡಾಡ್ತಾ ಇದ್ದಿದ್ದು ಎಲ್ಲ ನನ್ನ ನೆನಪಿಗೆ ಬರ್ತಾ ಇದೆ. ಈ ಶಾಲೆಯಲ್ಲಿ ನನಗೆ ಬದುಕು ಕೊಟ್ಟಿದೆ, ಒಳ್ಳೆ ವಿದ್ಯಾಭ್ಯಾಸನ ಕೊಟ್ಟಿದ್ದಾರೆ, ಉತ್ತಮ ನಡತೆಯನ್ನು ಇಲ್ಲಿ ಶಿಕ್ಷಕರು ನನಗೆ ಹೇಳ್ಕೊಟ್ಟಿದ್ದಾರೆ.